ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾನು ಸಾಧಾರಣವಾಗಿ ಭಜನೆಯ ಮಂಗಳ ಪದ ಹಾಡುವುದನ್ನು ಗಮನಿಸಿದ್ದೇನೆ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ, ಗಿರಿಯ ಬೆನ್ನಲಿಪತ ಕೂರ್ಮನಿಗೆ, ಧರೆಯನ್ನು ಧರಿಸಿದ ವರಹವತಾರಿಗೆ, ತರಳನ ಕಾಯ್ದ ಶ್ರೀ ನರಸಿಂಹಗೆ ಅಂತ. ಇದರಲ್ಲಿ ಕೆಲವರು ಚಲಿಸುವ ಜಲದಲ್ಲಿ ಅಂತ ಹೇಳಿದರೆ, ಇನ್ನು ಕೆಲವರು ಜಲದಲ್ಲಿ ಚಲಿಸುವ ಅಂತ ಹೇಳುತ್ತಾರೆ. ಇದರಲ್ಲಿ ಯಾವುದು ಸರಿ ಎನ್ನುವಂಥ ಗೊಂದಲ ಉಂಟು. ಪುರಂದರದಾಸರ ಸಾಹಿತ್ಯಗಳು ಅಂತ ಹೇಳಿದರೆ ಅದು ಪ್ರಾಸಬದ್ಧವಾದಂತಹ ಸಾಹಿತ್ಯಗಳು. ಎಲ್ಲಿಯೂ ಅವರು ಪ್ರಾಸವನ್ನು ತೊರೆದು ಹಾಡನ್ನು ರಚಿಸಿದ್ದು ಕಾಣುವುದಿಲ್ಲ. ಹಾಗಾದರೆ ಪ್ರಾಸ ಅಂದರೆ ಏನು? ಯಾವುದೇ ಪದ್ಯದ ಎರಡನೆಯ ಅಕ್ಷರವು ಒಂದೇ ರೀತಿಯಾಗಿ ಬರಬೇಕು. ಇದನ್ನು ಆದಿಪ್ರಾಸ ಅಂತ ಕರೆಯುತ್ತಾರೆ. ಇಲ್ಲಿ ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಅಂತ ಆದ ಮೇಲೆ ಗಿರಿಯ ಬೆನ್ನಲಿಪತ ಕೂರ್ಮನಿಗೆ, ಧರೆಯನ್ನು ಧರಿಸಿದ ವರಹಾವತಾರಿಗೆ ಅಂತ ಆದ ಮೇಲೆ ತರಳನ ಕಾಯ್ದ ಶ್ರೀ ನರಸಿಂಹಗೆ ಅಂತ ಮೊದಲನೇ ಅಕ್ಷರದ ಮೊದಲನೆಯ ಪಾದದಲ್ಲಿ ಚ ಲಿ ಲಕಾರ ಬಂದಿದೆ. ಆಮೇಲೆ ಎರಡನೆಯ ಪಾದದಲ್ಲಿ ಗಿರಿ ರಕಾರ ಬಂದಿದೆ. ಹಾಗೆ ಮೂರನೆಯ ಪಾದದಲ್ಲಿ ಧ ರೆ ರಕಾರ ಬಂದಿದೆ. ನಾಲ್ಕನೆಯ ಪಾದದಲ್ಲಿ ತಾರ ರಕಾರ ಬಂದಿದೆ. ಮೊದಲಿನ ಸಾಲು ಮಾತ್ರ ಪ್ರಾಸವನ್ನು ತೊರೆದ ಹಾಗೆ ಕಾಣುತ್ತಾ ಉಂಟು. ಹಾಗಾದರೆ ಯಾಕೆ ಹೀಗೆ? ಅದರ ಮೂಲ ಏನು ಅಂತ ನೋಡಿದರೆ, ಚರಿಸುವ ಜಲದಲ್ಲಿ ಮತ್ಸ್ಯನಿಗೆ, ಚರಾಚರ ಅಂತ ಅಂದರೆ ಜೀವವುಳ್ಳಂಥದ್ದು, ಚಲನಾಶೀಲವಾದಂಥದ್ದು ಅಂತ ಲೆಕ್ಕ. ನೀರು ಜೀವವುಳ್ಳಂಥದ್ದು, ಚಲನಾಶೀಲವಾದಂಥದ್ದು. ಹಾಗಾಗಿ ಪುರಂದರದಾಸರು ಪ್ರಾಸಕ್ಕೆ ಬೇಕಾಗಿ ಇಲ್ಲಿ ಚರಿಸುವ ಜಲದಲ್ಲಿ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರ ಆದಿಪ್ರಾಸಕ್ಕೆ ಇದು ಹೊಂದಿಕೆಯಾಗುತ್ತದೆ. ಹಾಗೆ ಈ ಪದ್ಯದ ಮೊದಲನೆಯ ಅಕ್ಷರ, ಪ್ರಾಸದ ಮೊದಲನೆಯ ಅಕ್ಷರ ಹ್ರಸ್ವವಾಗಿದೆ, ಚ ಗಿ ದ ತ ಎಂಬುದಾಗಿ. ಹೀಗೆ ಈ ಪ್ರಾಸಬದ್ಧ ಸಾಹಿತ್ಯದಲ್ಲಿ ಮೊದಲನೆಯ ಅಕ್ಷರ ಹ್ರಸ್ವವಾಗಿದ್ದರೆ ಇದನ್ನು ಆದಿಪ್ರಾಸದಲ್ಲಿ ಸಿಂಹಪ್ರಾಸ ಅಂತ ಕರೆಯುತ್ತಾರೆ. ಹಾಗೆಯೇ ಈ ಸಾಹಿತ್ಯ ಮುಂದುವರೆದು ಭೂಮಿಯ ದಾನವ ಬೇಡಿದಗೆ ಆ ಮಹಾಕ್ಷತ್ರಿಯರ ಗೆಲಿದವಗೆ ರಾಮಚಂದ್ರನೆಂಬ ದಶರಥ ಸುತನಿಗೆ ಭಾಮೆಯರರಸ ಗೋಪಾಲಕೃಷ್ಣನಿಗೆ ಅಂತ. ಇಲ್ಲಿ ಎಲ್ಲವೂ ಎರಡನೆಯ ಅಕ್ಷರ ಮಕಾರದಿಂದ ಆರಂಭವಾಗಿದೆ. ಭೂಮಿ, ಆ ಮ, ರಾಮ, ಭಾಮೆ ಎಂಬುದಾಗಿ ಮಕಾರದಿಂದ ಆರಂಭವಾಗಿದೆ. ಇದರ ಮೊದಲಿನ ಅಕ್ಷರ ದೀರ್ಘವಾಗಿದೆ, ಭೂ, ಆ, ರಾ, ಭಾ ಎಂಬುದಾಗಿ. ಹಾಗಾಗಿ ಆದಿಪ್ರಾಸದಲ್ಲಿ ಪ್ರಾಸಾಕ್ಷರದ ಮೊದಲನೆಯ ಅಕ್ಷರವು ದೀರ್ಘವಾಗಿದ್ದರೆ ಇದನ್ನು ಗಜಪ್ರಾಸ ಅಂತ, ಆನೆಯ ಸೊಂಡಿಲಿನ ಹಾಗೆ ಗಜಪ್ರಾಸ ಅಂತ ಕರೆಯುತ್ತಾರೆ. ಹಾಗೆಯೇ ಈ ಸಾಹಿತ್ಯ ಮುಂದುವರಿದು ಬತ್ತಲೆ ನಿಂತಿಹ ಬೌದ್ಧನಿಗೆ ಉತ್ತಮ ಹಯವೇದ ಕಲ್ಕನಿಗೆ ಹತ್ತವತಾರದಿ ಭಕ್ತರ ಸಲಹುವ ಕರ್ತು ಶ್ರೀ ಪುರಂದರ ಮಿಟ ವಿಠಲನಿಗೆ ಅಂತ. ಅದರಲ್ಲಿ ಎರಡನೇ ಅಕ್ಷರ ಎಲ್ಲವೂ ತಾ ಬಂದಿದೆ. ತಾಕ್ಕೆ ಅದೇ ಜಾತಿಯ ತಾವೇ ಒತ್ತಕ್ಷರ ಬಂದಿದೆ.
ಬತ್ತಲೆ, ಉತ್ತಮ, ಹತ್ತು, ಕರ್ತು ಎನ್ನುವುದಾಗಿ. ಹಾಗಾದರೆ ಅದೇ ಆ ಪ್ರಾಸಾಕ್ಷರಕ್ಕೆ ಅದೇ ರೀತಿಯ ಒತ್ತಕ್ಷರ ಬಂದರೆ ಆದಿಪ್ರಾಸದಲ್ಲಿ ಇದು ಹಯಪ್ರಾಸ ಅಂತ ಕರೆಯಲ್ಪಡುತ್ತದೆ. ಹಾಗಾಗಿ ಇಲ್ಲಿ ಮೂರು ರೀತಿಯ ಆದಿಪ್ರಾಸಗಳನ್ನು ಪುರಂದರದಾಸರು ಹಾಕಿದ್ದಾರೆ. ಪುರಂದರದಾಸರ ಸಾಹಿತ್ಯಗಳೆನ್ನುವುದು ಪ್ರಾಸಬದ್ಧವಾದಂಥ ಸಾಹಿತ್ಯಗಳು. ಎಲ್ಲಿಯೂ ಇವರು ಪ್ರಾಸವನ್ನು ತೊರೆದ ಹಾಗೆ ಕಾಣುವುದಿಲ್ಲ. ಹಾಗೆ ಅಂತ್ಯಪ್ರಾಸವನ್ನು ಗಮನಿಸುವುದಾದರೆ ಇಲ್ಲಿ ಮತ್ಸ್ಯನಿಗೆ, ಕೂರ್ಮನಿಗೆ, ಬಾ ಹೀಗೆ ಗೇ ಗೇ ಅಂತ ಮುಂದುವರಿಯುತ್ತದೆ. ಇಲ್ಲಿ ಅಂತ್ಯ ಪ್ರಾಸವೂ ಇದೆ. ಹಾಗಾಗಿ ಆದಿಪ್ರಾಸ ಅಂತ್ಯಪ್ರಾಸಯುಕ್ತವಾದಂಥ ಒಂದು ಪದ್ಯ ಇದು ಎನ್ನುವುದು ನನ್ನ ಅಭಿಪ್ರಾಯ.